ಆದಮೇಲೆ ಈಗ ಎರಡನೇ ಬೆಳೆ ಬೆಳೆದೆ ಇದರಲ್ಲಿ ಇದು ಒಂದು ಹದಿಮೂರು ಹದಿನಾಲ್ಕು ಕೆ ಜಿ ಅವರೇಜ್ ಬಂತು ಇದು.
ಹಾಂ,
ಆರೋಗ್ಯದ ಬಗ್ಗೆ ಮತ್ತೆ.
ಯಾಕಂದರೆ ಇವತ್ತು ನಮ್ಮ ಎಲ್ಲ ಸಮಾಜದೊಳಗಡೆ ಹೆಂಗಾಗಿದೆ ಅಂತಂದರೆ ಎಜುಕೇಷನ್ನು ಮತ್ತು ಮೆಡಿಕಲ್ಲು ದುಡ್ಡು ಎಷ್ಟು ಸುರಿತಾವ್ರೆ ಅಂತಂತಂದರೆ ಎಜುಕೇಷನ್ನು ಏನು ಓದ್ದವರೆಲ್ಲ ಬುದ್ಧಿವಂತರು ಆಗಿಲ್ಲ ಇವತ್ತು.
ಕೋಟಿ ಕೋಟಿ. ಹೌದು
ಓದ್ದವರೇ ನಮಗೆ ತಿಳುವಳಿಕೆ ಹೇಳ್ತಾ ಇಲ್ಲ ಈಗ, ಅವರೇನೆ ನಮ್ಮ ತಪ್ಪು ದಾರಿಗೆ ತತ್ತವ್ರೆ. ಇವತ್ತು ಒಳ್ಳೆ ದೊಡ್ಡ ದೊಡ್ಡ ಕ್ಲಿನಿಕ್ಗಳಿಗೆ ಹೋಗಿ ನಾವು ಲಕ್ಷಾಂತರ ರೂಪಾಯಿ ಒಂದು ರೋಗ ಬಂತು ಅಂದರೆ ಲಕ್ಷಾಂತರ ರೂಪಾಯಿ ಅವ್ರು ಹೇಳಿದ ತಕ್ಷಣ ದುಡ್ಡು ಕಟ್ಬಿಟ್ಟು ಬರ್ತೀವಿ ನಾವು.
ಹೌದು.
ಅದೇ ನಮ್ಮಲ್ಲೇ ಇರೋದನ್ನ ನಾವು ಸರಿ ಮಾಡ್ಕೊಂಡ್ರೆ ನಾವು ಅಲ್ಲಿಗೆ ಹೋಗ್ಬೇಕಾದ ಅವಶ್ಯಕತೆ ಇಲ್ಲ.
ಎಲ್ರಿಗೂ ನಮಸ್ಕಾರ, kiran prakash ಮಾತಾಡೋದು First Earth Foundation. So ಇಲ್ಲಿ ನಮ್ದ ನಮ್ಮ ಫಸ್ಟ್ ಅರ್ಥದ ಜನ್ಮಭೂಮಿ ಅಂತ ಹೇಳ್ಬೋದು. ಯಾಕಂದರೆ ಫಸ್ಟ್ ನಂದು ಫಸ್ಟ್ ಪ್ರಾಜೆಕ್ಟ್ ಮಾಡಿದ್ದು ನಾಲ್ಕು ವರ್ಷದಿಂದ ಇಲ್ಲೇನೆ ಸತೀಶ್ ಅವ್ರ ತೋಟದಲ್ಲಿ. ಸೊ ಅದು ಆ ಕಡೆದು, ಅಲ್ಲಿ ಬೇರೆ ಕಡೆ, ಅದು ಇಲ್ಲೇ ಪಕ್ಕದ್ದು. ಸೊ ಇಲ್ಲಿ ಇವರು ಆರು ಎಕರೆ ಮಾಡಿದ್ದಾರೆ. ಇವಾಗ ಒಂದು ಬೆಳೆ ಆಯಿತು, ಎರಡನೇ ಕೂಳೆ. ನಮಸ್ಕಾರ ಸತೀಶ್ ಅವರೇ.
ನಮಸ್ಕಾರ ಸರ್.
ಗಂಗಾಧರ್ ಅವರೇ ನಮಸ್ತೆ, ನೀವು ಬಂದಿದ್ದೀರಾ ಇಲ್ಲಿ ಮುಂಚೆ.
ನಮಸ್ಕಾರ ಸರ್. ನಮಸ್ತೆ ಸರ್. ಹೌದು ಹೌದು
ಸರ್ ನಮಸ್ಕಾರ. ನೀವು ಮೂರು ವರ್ಷದಿಂದ ನಿಮಗೂ ಅಪ್ರೋಚ್ ಮಾಡಿದ್ರಿ ನಾವು, ಅವಾಗ ಅವ್ರಿಗೆ ಭಯ ಆಯಿತು ಮಾಡೋಕ್ಕೆ.
ನಮಸ್ಕಾರ ಸರ್.
ಬಟ್ ಇವಾಗ ನೀವು ಇದು ಕಬ್ಬು ಬೆಳೀತಾ ಇದ್ದಾರೆ. ಸೊ ಕಬ್ಬಿಂದು ವಿಡಿಯೋ ಬೇಕಂದರೆ ನೀವು ಇದು ಒಂದು ಲಿಂಕ್ ಬರುತ್ತೆ ನೋಡಿ, ಕ್ಲಿಕ್ ಮಾಡಿ, ಅವ್ರದ್ದು ಕಬ್ಬಿಂದು ವಿಡಿಯೋ ಬರುತ್ತೆ. ಇವಾಗ ಒಂದು ಲಿಂಕ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಸೊ ಇದು ಕಬ್ಬು ಆದಮೇಲೆ ಇವಾಗ ಅವರು ಏಲಕ್ಕಿ ಹಾಕೋಣ ಅಂತ ಒಂದು ಡಿಸೈಡ್ ಮಾಡಿದ್ದೀರ.
ಹೌದು ಸರ್, ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಸೊ ಕಬ್ಬು ಇವಾಗ ನಿಮ್ದು ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫೈಡಾ?
ಹಾಂ, ಹಂಡ್ರೆಡ್ ಪರ್ಸೆಂಟ್.
ಹಾಂ, ಎಲ್ಲ ಚೆನ್ನಾಗಿ ಬಂದಿದೆ. ಮೂರನೇ ಕೂಳೆ. ಸೊ ಎಷ್ಟು ಟನ್ ಬರ್ಬೋದು?
ಎಂಬತ್ತರಿಂದ ನೂರು ಟನ್ ಬರ್ಬೋದು ಸರ್.
ಗ್ಯಾರಂಟಿ ಬರುತ್ತೆ. ಮೂರನೇ ಕೂಳೆ. ಸೊ ಎಲ್ಲರೂ ಐವತ್ತು ನಲ್ವತ್ತು ಬರೋದು, ಎಂಬತ್ತರಿಂದ ನೂರು ಟನ್ ಬರುತ್ತೆ ಅಂತ ಅವರೇ ಹೇಳ್ತಾ ಇದ್ದಾರೆ. ಆ ವಿಡಿಯೋ ನೀವು ನೋಡಿ ಆ ಲಿಂಕಲ್ಲಿ. ಸೊ ಸತೀಶ್ ಅವರೇ, ಸೊ ನಮಸ್ಕಾರ.
ಹೇಳಿ ಸರ್.
ಇವಾಗ ಎರಡನೇ ಕೂಳೆ ಇದು. ಸೊ ನೇಂದ್ರ ಬಾಳೆ ಹಾಕಿರೋದು ಇಲ್ಲಿ ಆರು ಎಕರೆ. ಸೊ ನಿಮ್ಮದು ಹೊಸಬ್ರಿಗೆ ನಿಮ್ಮ ಹೆಸರು, ಊರು ಎಲ್ಲ ಒಂದು ಪರಿಚಯ ಹೇಳ್ಬಿಡಿ.
ಹೌದು ಸರ್, ನಮ್ಮ ಹೆಸರು ಸತೀಶ್ ಅಂತ, ಕುಪ್ಪೇಗಾಲ ನಮ್ಮದು ಗ್ರಾಮ, ಮೈಸೂರು ತಾಲೂಕು, ವರುಣ ಹೋಬಳಿ.
ಹ್ಞೂ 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 ಸೊ ಇದು ನೇಂದ್ರ ಎಷ್ಟು ಎಕರೆ ಹಾಕಿದ್ದೀರಾ?
ಆರು ಎಕರೆ ಸರ್.
ಸೊ ಇಲ್ಲಿ ಈ ಪರ್ಟಿಕ್ಯುಲರ್ ಪ್ಲಾಟಲ್ಲಿ ಇದು ಎರಡನೇ ಬೆಳೆ.
ಎರಡನೇ ಬೆಳೆ ಇದು.
ಸೊ ಇದು ಎಷ್ಟು ತಿಂಗಳಾಯಿತು ನೀವು ಎರಡನೇ ಕೂಳೆ ಬಿಟ್ಟು?
ಈ ಈ ಎರಡನೇ ಕುಳೆ ಬಿಟ್ಟು ಮೂರು ತಿಂಗಳಾಯ್ತು ಸರ್. ಈಗ
ಮೂರು ತಿಂಗಳಾಗಿದೆ. ಸೊ ನೋಡ್ಬೋದು ವೀಕ್ಷಕರೇ, ಸೊ ಆಲ್ರೆಡಿ ಹತ್ತಡಿ ಆಗಿದೆ ಎತ್ತರ. ಸೊ ಇಲ್ಲಿ ನಿಮಗೆ ಮಧ್ಯದಲ್ಲಿ ಫಸ್ಟ್ ಆಫ್ ಆಲ್ ಎಲ್ಲರೂ ಏನು ಹೇಳೋಕ್ಕೆ ಇಷ್ಟಪಡ್ತಾರೆ, ಎರಡನೇ ಕೂಳೆ ಬೆಳೆಯೋಕ್ಕೆ ಆಗಲ್ಲ ಅಂತಾರೆ. ಗಂಗಾಧರ್ ಅವರೇ, ನಿಮ್ಮ ಪ್ಲಾಟು ಹನ್ನೊಂದು ಎಕರೆ ನಾವು ಏನು ನಿಮ್ಮ ಹತ್ರ ಲೀಸಿಗೆ ಮಾಡ್ಕೊಂಡಿದ್ದೀವಿ.
ಹೌದು ಸರ್. ಹನ್ನೊಂದು ಎಕರೆ ಪ್ಲಾಟ್ ಮಾಡಿಸಿದ್ದೆ
ಫಸ್ಟು ನಾನು ಮೈಸೂರಿಗೆ ಬಂದಾಗ ಸರ್ ತೋಟನೇ ನಾವು ಲೀಸಿಗೆ ಮಾಡ್ಕೊಂಡಾಗೆ ಹಂಗೆ ಪರಿಚಯ ಆಗಿದ್ದು. ಸೊ ಅಲ್ಲೂ ನೇಂದ್ರ ಎರಡನೇ ಕೂಳೆದು ವಿಡಿಯೋ ನೋಡಿದ್ದೀರಾ, ಅದನ್ನು ನಿಮಗೆ ಹಿಂದೆಗಡೆ ವಿಡಿಯೋಗಳಲ್ಲಿ ನೋಡಿ. ಸೊ ಎರಡನೇ ಕೂಳೆ ಬೆಳೆಯೋಕ್ಕೆ ಆಗಲ್ಲ ಅಂತಾರೆ, ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಸರ್. ಎರಡನೇ ಕೂಳೆ ಅಲ್ಲ, ನಾಲ್ಕನೇ ಕೂಳೆ ಗಂಟ್ಲು ಬಾಳೆ ಬೆಳೆಸ್ತೀವಿ ಅಂತ ನಾವು. ಬೇರೆ ಅದರಲ್ಲಿ ಕೆಮಿಕಲಲ್ಲಿ ಆಗಲ್ಲ ನಿಜ.
ಹಾಂ
ಯಾಕೆಂದರೆ ಕೇರಳದವರು ಎಕ್ಸ್ಪರ್ಟ್ಗಳವರು ಅದ್ರಲ್ಲಿ ಅದರಲ್ಲಿ ಬೆಳಿಬೇಕಾದ್ರೆ.
ಹ್ಞೂ ಹ್ಞೂ
ಆದರೆ ಈಗ ಏನಾಗಿದೆ ಅಂತ ಅಂದರೆ, ಕೇರಳದವರೇ ನಮ್ಮ ವಿಡಿಯೋಗಳು ನೋಡಿ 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 ನಮ್ಮ ಕೇರಳದವರೇ ಮಾಡಿರೋದು ಅದನ್ನು ವಿಡಿಯೋ ನೋಡಿ ಏನು ಮಾಡಿದ್ರು ಅಂತಂದರೆ, ಈ ಸತಿ ಬೆಳೆ ಬೆಳೆದೇ ತೋರಬೇಕು ಅಂದ್ಬಿಟ್ಟು ನಮ್ಮನ್ನ ಮತ್ತೆ ಕೇಳಿಕೊಂಡು ಇನ್ನೂ ಒಂದು ಬೋರ್ ಹಾಕ್ಸ್ಕೊಡಿ, ನಾನು ಖಂಡಿತ ಇನ್ನೊಂದು ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದ್ರು.
ಹಾಂ ಹ್ಞೂ ಹಾಂ ಹಾಂ
ನಾನು ಹೇಳ್ದೇನಂತಂದರೆ, ಎರಡನೇ ಕೂಳೆ ಬೆಳೆಯೋದಲ್ಲ, ನೇಂದ್ರ ನಾಲ್ಕು ಕೂಳೆ, ಏಲಕ್ಕಿನ ಏಳರಿಂದ ಎಂಟು ಕೂಳೆ ಬೆಳೆಸ್ತೀವಿ ಅಂತ ಹೇಳ್ತೀನಿ ಸರ್.
ಹ್ಞೂ ಒಳ್ಳೆ ಒಳ್ಳೆ ಚಾಲೆಂಜ್ ಮಾಡಿದ್ದೀರಾ.
ಚಾಲೆಂಜೇ ಮಾಡಿದ್ದೀನಿ ಸರ್.
ಯಾಕಂದರೆ ಇವಾಗ ಎಲ್ಲ ವೀಡಿಯೋಲಿ ನಾನು ಚಾಲೆಂಜ್ ಮಾಡ್ತಾ ಇರ್ತೇನೆ. ಗಂಗಾಧರ್ ಅವ್ರಿಗೂ ಅಷ್ಟು ಕಾನ್ಫಿಡೆನ್ಸ್ ಬಂದು ಇವಾಗ ಅವರು ಚಾಲೆಂಜ್ ಮಾಡ್ತಾ ಇದ್ದಾರೆ, ಕಣ್ಣಾರೆ ನೋಡ್ತಾ ಇದ್ದೀರಲ್ಲ.
ಯಾಕೆಂದ್ರೆ ಕೊಟ್ಟಿ ಬರ್ತಾ ಇದೆಯಲ್ಲ ಸರ್, ಕಣ್ಣಿಂದ ನೋಡ್ತಾ ಇರೋದಕ್ಕೆ.
ಸೊ ಹಾಗಾಗಿ ಎಲ್ಲ ರೈತರು ಇವಾಗ ಸರ್ ನಾವು ಚಾಲೆಂಜ್ ಮಾಡ್ತೀರಿ ಅಂತಾರೆ.
ಹೌದು,
ಸೊ ಸಿಂಪಲ್ಲು, ತಿಂಗಳ ತಿಂಗಳ ಬರೀ ಸಾವಿರದ ಐನೂರು ರೂಪಾಯಿ ಕನ್ಸಲ್ಟಿಂಗ್ ನಾವೇನು ಚಾರ್ಜ್ ಮಾಡ್ತೀರಿ. ಹದಿನೈದರಿಂದ ಇಪ್ಪತ್ತು ಸಾವಿರ ಒಳಗೆ ನೀವು ಒಂದು ಎಕರೆ ಬಾಳೆ ಬೆಳಿಬೋದು. ಒಂದು ಲಕ್ಷ ಖರ್ಚು ಮಾಡಿದ್ರು ಇವತ್ತಿನ ದಿನ ನಿಮಗೆ ಏಲಕ್ಕಿ ಆಗಲಿ ನೇಂದ್ರ ಆಗಲಿ ಯಾವುದೇ ಬೆಳೆ ಆಗಲಿ ಲಕ್ಷ ಲಕ್ಷ ಖರ್ಚು ಮಾಡಿದ್ರು ನಿಮಗೆ ಬಾಳೆ ಹತ್ತು ಕೆ ಜಿ ಮೇಲೆ ಬರ್ತಾ ಇಲ್ಲ.
ಮತ್ತೆ ಟ್ರಾನ್ಸ್ಪೋರ್ಟು. ಹೌದು
ಸೊ ಸತೀಶ್ ಅವರೇ, ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಸರಿ,
ಆ್ಯಾವ್ರೇಜು ಆರ್ಗ್ಯಾನಿಕಲ್ ಮಾಡಿ ಹನ್ನೆರಡು ಕೆ ಜಿ ಮೇಲೆ ನಾನು ಗ್ಯಾರಂಟಿ ಕೊಡ್ತಾ ಇದ್ದೀನಿ. ನೀವು ಬೆಳೆದಿರೋದ್ರಿಂದ ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಈಗ ನಾವು ನಾವು ಏಳೆಂಟು ವರ್ಷದಿಂದ ನೇಂದ್ರ ಬೆಳೆ ಬೆಳೀತಾ ಇದ್ದೀವಿ ಸರ್.
ಹ್ಞೂ ಹ್ಞೂ
ಆದರೆ ಈಗ ನಾವು ಹೋದ ವರ್ಷದಿಂದ ನಾವು ಎರಡು ಮೂರು ವರ್ಷ ಆಯಿತು ನಾವು ಸ್ಟಾರ್ಟ್ ಮಾಡಿ.
ಹ್ಞೂ ಹ್ಞೂ ಹ್ಞೂ
ನೀವು ಫಸ್ಟ್ ಟೈಮ್ ನೀವು ಬಂದು ನಮಗೆ ಡೆಮೋ ಕೊಟ್ಟಾಗ ಮೂರು ನಾಲ್ಕು ವರ್ಷದಿಂದ ಮಾಡಿದೆ.
ಹೌದು.
ಅವಾಗಲೂ ಒಂದು ಹನ್ನೆರಡು ಕೆ ಜಿ ಅವರೇಜ್ ಬಂದಿತ್ತು.
ಸೊ ಅದರದ್ದು ವಿಡಿಯೋ ನೋಡಿ, ಲಿಂಕ್ ಬರುತ್ತೆ, ಅದರದ್ದು ಫುಲ್ಲು ವಿಡಿಯೋ ಚೆಕ್ ಮಾಡಿ.
ಅದ್ರದ್ದು ಫಸ್ಟ್ ವೀಡಿಯೋ ನಮ್ಮದೇ ಫಸ್ಟ್ ವೀಡಿಯೋ.
ಹೌದು.
ಹಾಂ
ಅದಾದಮೇಲೆ ಈಗ ಎರಡನೇ ಬೆಳೆ ಬೆಳೆದೆ ಇದರಲ್ಲಿ ಇದು ಒಂದು ಹದಿಮೂರು ಹದಿನಾಲ್ಕು ಕೆ ಜಿ ಅವರೇಜ್ ಬಂತು ಇದು.
ಹಾಂ ಹಾಂ
ಈಗ ಅದು ಅದನ್ನೇ ಎರಡನೇ ಕುಳೆ ಬಿಟ್ಕೊಂಡಿದ್ದೀವಿ.
ಹ್ಞೂ
ಎರಡನೇ ಕುಳೆ ನಾವು ಇದುವರೆಗೂ ಒಂದು ಸಲ ಬಿಡ್ತಾ ಇರಲಿಲ್ಲ. ಫಸ್ಟ್ ಟೈಮ್ ಬಿಟ್ಟಿದ್ದೀವಿ, ಬೆಳೆದೇ ಬೆಳಿತೀವಿ ಅಂತ ನಾವು ಒಂದು ಕಾನ್ಫಿಡೆನ್ಸಲ್ಲಿ ನೋಡೋಣ. ಈಗ ಮೂರು ತಿಂಗಳಾಗಿದೆ, ಗಿಡ ಹೆಲ್ತಿ ಆಗಿದೆ.
ಅಲ್ಲಲ್ಲ, ಮೂರು ತಿಂಗಳಿಗೆ ನಿಮಗೆ ಈಗ ಕಾನ್ಫಿಡೆನ್ಸ್ ಆಯ್ತಾ ಇದೆಯಾ ಇನ್ನೂ ಇಲ್ವಾ ಸರ್?
ಚ ಇಲ್ಲ ಚೆನ್ನಾಗಿದೆ, ಮೂರು ತಿಂಗಳಿಗೆ ಹೆಲ್ತಿಯಾಗಿ ಕಾಣ್ತಾ ಇದೆ, ಚೆನ್ನಾಗಿದೆ,
ಹಾಂ,
ಸೊ ಈ ಸತಿ ಸಿಕ್ಕಾಪಟ್ಟೆ ಮಳೆ.
ನೋಡ್ಬೋದು
ಸೊ ಇವತ್ತು ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಮಳೆ ಈ ಸತಿ.
ಹೌದು,
ಸೊ ಎಲ್ಲ ಕಡೆ ಜಾಸ್ತಿ ಮಳೆ ಆಗಿರೋದ್ರಿಂದ ಸಿಗಟೋಕ ತುಂಬ ಕಾಮನ್ನು. ಸಿಗಟೋಕ ಬಂದಿನೂ ಹೋಗಿದೆ, ನೋಡ್ಬೋದು.
ಹೋಗಿದೆ. ಸ್ಪ್ರೇ ಕೊಟ್ಟ ಮೇಲೆ ಕಮ್ಮಿ ಆಗಿದೆ.
ಸೊ ಎಲ್ಲ ಕಮ್ಮಿ ಆಗಿದೆ. ಸೊ ಅದಾಗಿ ಬಿಟ್ಟು ನಾನು ಹೇಳೋದೇನಂದರೆ, ಬರೇ ಹದಿನೈದು ಇಪ್ಪತ್ತು ಸಾವಿರ ಅಲ್ಲಿ ಒಂದು ಎಕರೆ ಬಾಳೆ ಬೆಳೆಯೋದಲ್ಲದೆ ನೀವು ನಾಲ್ಕರಿಂದ ಐದು ಕುಳೆ ಬೆಳಿಬೋದು ವೀಕ್ಷಕರೇ, ಖರ್ಚು ಉಳಿಯುತ್ತೆ. ಸೊ ನಮ್ಮದು ಲೇಬರ್ ಖರ್ಚು, ಬೇರೆ ಖರ್ಚು ನಿಮ್ಗೆ ಏನು ಅನ್ಸುತ್ತೆ ಕಂ ಕೆಮಿಕಲ್ ಕಂಪೇರ್ ಮಾಡಿದ್ರೆ?
ಸರ್. ಕೆಮಿಕಲ್ ಕಂಪೇರ್ ಮಾಡಿದ್ರೆ ಅರ್ಧನೇ ಕಡಿಮೆ ಆಗುತ್ತೆ ನಮಗೆ.
ಹಾಂ ಹಾಂ
ಮೊದಲು ನಾವು ಮೂವತ್ತು ನಲ್ವತ್ತು ಸಾವಿರ ಒಂದು ಎಕರೆಗೆ ಕೆಮಿಕಲ್ ಖರ್ಚು ಮಾಡ್ತಿದ್ದೋ, ಈಗ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಮುಗಿದೋಗುತ್ತೆ ಇದು.
ಓಕೆ. ಹಾಂ ಹಾಂ ಹಾಂ
ಒಂದು ಹತ್ತು ತಿಂಗಳು ಹಾಕಿದ್ರೆ ಸಾಕು, ಒಂದು ಬಾಳೆ ಬೆಳೆಗೆ ಕಂಪ್ಲೀಟ್ ಆಗೋಗುತ್ತೆ.
ಓಕೆ.
ಹಾಗಾಗಿ ಕ ಅರ್ಧ ಕಡಿಮೆ ಆಗುತ್ತೆ ಖರ್ಚು.
ನಾನು ಇನ್ನೊಂದು ಕೇಳೋಕ್ಕೆ ಇಷ್ಟಪಡ್ತೀನಿ ಯೋಗೇಶ್, ಇದು ಸತೀಶ್ ಅವರೇ, ನಿಮ್ಮ ಭೂಮಿ ಯಾವ ರೀತಿ ಸ್ಮೂತ್ ಆಗಿದೆಯಾ, ಏನಾಗಿದೆ?
ಇಲ್ಲ ಸರ್, ಮೊದಲಿಗೂ ಈಗೂ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದೆ.
ಹಾಂ, ಏಕೆಂದರೆ ಇದು ನುಜ್ರು ಭೂಮಿ, ಹಾಂ, ಕಲ್ಜರ್ರು.
ಕಲ್ಲು ಜರ್ಬು ಇದು ನಮ್ಮದು, ಕಲ್ಲು ಜರ್ಬು ಅರ್ಧ ಅಡಿ
ಅದರಲ್ಲೂ ಏನಾದ್ರು ಕೆಮಿಕಲ್ ಹಾಕ್ತಕ್ಕೆ ಇದೇನಾಗುತ್ತೆ, ಗಾಜಾಗ್ತಂಗೆ ಆಗುತ್ತೆ, ಗಾರೆ ಗಾರೆ ಮಾಡ್ದಂಗೆ ಆಗುತ್ತೆ.
ಗಟ್ಟಿ ಆಗೋಗುತ್ತೆ ಭೂಮಿ. ಇದು ನಾವು ಆರ್ಗ್ಯಾನಿಕಲ್ಲಿ ಮಾಡಿದಾಗ ಏನಾಗುತ್ತೆ, ಸ್ವಲ್ಪ ಸ್ಮೂತ್ ಬರುತ್ತೆ ಭೂಮಿ, ಯಾವುದೇ
ಹಾಂ ಹಾಂ,
ಸೊ ಯಾವಾಗ ಭೂಮಿಲಿ ಜಾಸ್ತಿ ಮೈಕ್ರೋಬ್ಸ್ ಇರುತ್ತೆ, ನಮ್ಮ ಜೀವಾಣುಗಳು ಅಲ್ಲಿ ಜಾಸ್ತಿ ಎರೇಷನ್ ಮಾಡಿ ನಿಮಗೆ ಗಾಳಿ ನೀರು ಜಾಸ್ತಿ ಇಂಗುತ್ತೆ.
ಭೂಮಿ ಆದ್ರೂ ಜಾಸ್ತಿ ಬರುತ್ತೆ.
ಸೊ ನಿಮ್ಮದು ಎಸ್ಪೆಷಲಿ ಕಬ್ಬು, ಸೊ ಎರೆಹುಳ ಮತ್ತು ಫುಲ್ಲು ಸಾಫ್ಟ್ ಆಗಿದೆ ಅಲ್ವಾ?
ಹಾಂ ಸರ್, ಸಾಫ್ಟಾಗಿದೆ ಸರ್.
ಹ್ಞೂ
ನಾ ಎರೆಹುಳ ಅಬ್ಸರ್ವ್ ಮಾಡೋಕೆ ಹೋಗಿಲ್ಲ.
ಮಾಡಿ ಸರ್ ಇನ್ನೊಂದು ಸಾರಿ,
ಒಳಗಡೆ ಒಳಗಡೆ
ತೇವಾಂಶ ಜಾಸ್ತಿ ಅಲ್ವಾ, ತೇವಾಂಶ ಇದ್ದಾಗ ಎರೆಹುಳ ಬರಲ್ಲ,
ಇನ್ನೊಂದು ವಿಡಿಯೋಗೆ ಬರುತ್ತೆ.
ಮಳೆ ಜಾಸ್ತಿ ಇವಾಗ ಬರೇ ಇರುತ್ತೆ.
ತೇವಾಂಶ ಇದ್ದಾಗ ಬರಲ್ಲ ಅದು.
ಇಲ್ಲ, ಪಟ ಪಟದ ಮೇಲೆ ಇರ್ತದೆ, ಇಂಥ ಜಾಗದಲ್ಲಿ ಇರ್ತದೆ.
ಹಾಂ
ಹಾಂ, ಅಂಥ ಜಾಗದಲ್ಲಿ ಅದನ್ನು ಅಬ್ಸರ್ವ್ ಮಾಡಿಲ್ಲ, ಇರ್ತ ಬಂದಿರ್ತ.
ಹ್ಞೂ
ಮಾಡಿ ಇನ್ನೊಂದು ಸಾರಿ.
ಹಾಂ ಸರ್.
ಸೊ ವೀಕ್ಷಕರೇ, ನಾನು ಹೇಳಕ್ಕೆ ಬರೋದು ಇಷ್ಟೇ, ಬರೇ ಕಮ್ಮಿ ಖರ್ಚು. ಯಾಕಂದರೆ ರೇಟ್ ನಮ್ಮ ಕೈಲಿಲ್ಲ. ಒಂದು ಸತಿ ಇಪ್ಪತ್ತು ರೂಪಾಯಿ ಇರುತ್ತೆ, ಒಂದು ಸತಿ ಎಪ್ಪತ್ತು ರೂಪಾಯಿ ಇರುತ್ತೆ, ಹೇಳೋಕ್ಕಾಗಲ್ಲ.
ರೇಟ್ ಮಾರ್ಕೆಟ್ ಯಾರ ಕೈಯಲ್ಲಿ
ಸೊ ರೇಟ್ ನಮ್ಮ ಕೈಲಿ ಇಲ್ಲದೆ ಇರೋದ್ರಿಂದ ನಾನು ಹೇಳೋದು ಫಸ್ಟು ಖರ್ಚು ನಮ್ಮ ಕೈಲಿರೋದು, ನಮ್ಮ ಖರ್ಚು ಕಮ್ಮಿ ಮಾಡ್ಕೊಬೇಕು. ನಾವು ಈ ಫೀಲ್ಡಿಗೆ ಬಂದಿದ್ದೆ ನಮ್ಮ ತಾಯಿ ಕ್ಯಾನ್ಸರ್ ಆಗಿದ್ದರಿಂದ ನಾನೆಲ್ಲ ವೀಡಿಯೋಲಿ ಹೇಳ್ತಾ ಇರ್ತೀನಿ. ಇವತ್ತಿನ ದಿನ ತುಂಬ ಕ್ಯಾನ್ಸರ್ ಆಗ್ತಾಯಿದೆ ಎಲ್ಲ ಕಡೆ. ಏನಕ್ಕೆ ಅಂದರೆ ನಮ್ಮ ಲೈಫ್ ಸ್ಟೈಲು, ಊಟ, ನಾವು ತಿಂತಾ ಇರೋಂಥ ಫುಡ್ಡು, ತರಕಾರಿ, ಹಣ್ಣುಗಳು ಎಲ್ಲನೂ ಸಿಕ್ಕಾಪಟ್ಟೆ ಕೆಮಿಕಲ್ಲು. ಸಿಟಿಲಿರೋರಾಗಲಿ ಎಲ್ಲ ಇವಾಗ ಮುಂಚೆ ಆದರೆ ಸಿಟಿಲಿರೋದು ಮಾತ್ರ ಕ್ಯಾನ್ಸರ್ ಬರ್ತಾಯಿತ್ತು.
ನಮ್ಮ ತಾಯ ನಮ್ಮ ತಾಯಿಯವ್ರಿಗೂ ಕೂಡ ಕ್ಯಾನ್ಸರ್ ಬಂದದಕ್ಕೆ ನಾನು ನಿಮ್ಮ ಜೊತೆಗೆ ಕೈ ಜೋಡಿಸ್ತೀನಿ ಸರ್.
ಖಂಡಿತ. ಸೊ ಹಾಗಾಗಿ ಇವಾಗ ಕ್ಯಾನ್ಸರ್ ಕಮ್ಮಿ ಆಗೋದು ಒಂದೇ ಆಪ್ಷನ್ನು, ರೈತರು ಆರ್ಗ್ಯಾನಿಕ್ ನ್ಯಾಚುರಲ್ ಫಾರ್ಮಿಂಗ್ ಕನ್ವರ್ಟ್ ಆಗಲೇಬೇಕು. ಸೊ ನಾವು ಇಲ್ಲಿ ಭೂಮಿ ತಾಯಿ ಉಳಿಸಿದ್ರೆ ಅದನ್ನು ತಿಂದವರು ಲಕ್ಷಾಂತರ ಜನ ಉಳಿತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ ಎಲ್ಲರೂ ದಯವಿಟ್ಟು ನ್ಯಾಚುರಲ್ ಫಾರ್ಮಿಂಗಿಗೆ ಬನ್ನಿ. ಇಳುವರಿ ಜನಕ್ಕೆ, ನಮ್ಮ ರೈತರಿಗೆ ಬೇಕಾಗಿರೋದೇನೋ ಕಮ್ಮಿ ಖರ್ಚಲ್ಲಿ ಇಳುವರಿ ಚೆನ್ನಾಗಿ ಬರಬೇಕು. ಸೊ ಅದು ಬರ್ತಾ ಇದೆಯಾ?
ಬರ್ತಾಯಿದೆ ಸರ್?
ಸೊ ರಿಸಲ್ಟ್ ಚೆನ್ನಾಗಿದೆ, ಕಮ್ಮಿ ಖರ್ಚಿದೆ.
ರಿಸಲ್ಟ್ ಚೆನ್ನಾಗಿ ಬರ್ತಾಯಿದೆ
ಸೊ ಇನ್ನೇನು ಬೇಕು?
ನಾನು ನಮ್ಮ ರೈತರುಗಳಿಗೆ ಹೇಳೋದು ಏನಪ್ಪ ಅಂತಂದರೆ, ಈ ಕೆಲವ್ರಿಗೆ ಏನಾಗಿದೆ ಅಂದರೆ ಪ್ರತಿ ತಿಂಗಳು ಕೊಡಬೇಕು ಅನ್ನುವಂಥ ಒಂದು ಇದಕ್ಕೆ ಸ್ವಲ್ಪ ಇದು ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅಂಥವ್ರು ನಾವು ಈಗ ಕಬ್ಬಿಗೆ ನಾವು ಹತ್ತು ತಿಂಗಳು ಹೇಳ್ತೀವಿ. ಕಬ್ಬಿನವ್ರು ಏನು ತಿಳ್ಕೊಂಡಿದ್ದಾರೆ ಅಂದರೆ ಹತ್ತು ತಿಂಗಳು ಎಲ್ಲಿ ಕೊಡೋಕ್ಕಾಗುತ್ತೆ, ಕಬ್ಬು ಬೆಳೆದ್ಬಿಡ್ತದೆ ಮೂರೇ ತಿಂಗಳಿಗಿಂತ. ನಾನು ಹೇಳೋದೇನಪ್ಪ ಅಂದರೆ ಮೂರು ತಿಂಗಳೊಳಗಡೆ ನೀವು ಹತ್ತು ತಿಂಗಳಿಗೆ ಏನು ಕೊಡಬೇಕಾ ಅದನ್ನು ನೀವು ಕೊಟ್ಬಿಟ್ರೆ, ಈಗ ನಾವು ಹೆಂಗೆ ಫರ್ಟಿಲೈಸರ್ನ ಕೂಡ ಒಂದೇ ಸತಿ ಒಂದೊಂದು ಬಕ್ಸೆ ತೆಗ್ದು ತೆಗ್ದು ಪಟಿಗೆ ಸುರಿದು ಬಿಡ್ತೀರ, ಸುರಿದು ಬಿಟ್ಟು ಆಮೇಲೆ ಪಡ ಕಟ್ಬಿಡ್ತಾರೆ.
ಐದು ತಿಂಗಳು. ಹ್ಞೂ ಹ್ಞೂ
ಅದೇ ರೀತಿ ಇದನ್ನು ಭೂಮಿ ಕೊಟ್ಬಿಟ್ರೆ ತನ್ನಷ್ಟಕ್ಕೆ ತಾನೇ ಅದು ಒಳಗಡೆ ಕೆಲಸ ಮಾಡ್ಕೊಂಡಿರ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ಕಬ್ಬಿನವ್ರಿಗೆ.
ಹ್ಞೂ ಸೊ ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಕೆಮಿಕಲ್ ಫಾರ್ಮಿಂಗ್ ಅವ್ರಿಗೆ?
ಸರ್. ಎಲ್ಲ ಈಗ ಭೂಮಿ ಮತ್ತು ಆರೋಗ್ಯ ಎರಡನ್ನೂ ಕಾಪಾಡಬೇಕು ಅಂತಂದರೆ ದಯವಿಟ್ಟು ಎಲ್ಲರೂ ಆರ್ಗ್ಯಾನಿಕ್ ಮಾಡಿ. ನೀವು ನಿಮ್ಮ ಮುಂದಿನ ಪೀಳಿಗೆಗೆ ಭೂಮಿ ಕೊಡಬೇಕು, ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು, ನಮ್ಮ ಸಮಾಜ ಚೆನ್ನಾಗಿರ್ಬೇಕು ಅನ್ನೋದಾದರೆ ಆರ್ಗ್ಯಾನಿಕ್ ಮಾಡಿದ್ರೆ ಪ್ರತಿಯೊಂದು ಉತ್ಪತ್ತಿ ಆಗೋದು ಭೂಮಿಯಿಂದನೇ. ಭೂಮಿ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ ಅಂತ.
ಹೌದು.
ಇವತ್ತು ಒಳ್ಳೆ ದೊಡ್ಡ ದೊಡ್ಡ ಕ್ಲಿನಿಕ್ಗಳಿಗೆ ಹೋಗಿ ನಾವು ಲಕ್ಷಾಂತರ ರೂಪಾಯಿ ಒಂದು ರೋಗ ಬಂತು ಅಂದರೆ ಲಕ್ಷಾಂತರ ರೂಪಾಯಿ ಅವ್ರು ಹೇಳಿದ ತಕ್ಷಣ ದುಡ್ಡು ಕಟ್ಬಿಟ್ಟು ಬರ್ತೀವಿ ನಾವು.
ಹೌದು,
ಅದೇ ನಮ್ಮಲ್ಲೇ ಇರೋದನ್ನ ನಾವು ಸರಿ ಮಾಡ್ಕೊಂಡ್ರೆ ನಾವು ಅಲ್ಲಿಗೆ ಹೋಗ್ಬೇಕಾದ ಅವಶ್ಯಕತೆ ಇಲ್ಲ,
ಒಳ್ಳೆ ಊಟ ತಿಂದರೆ ರೋಗನೇ ಬರಲ್ಲ.
ಆರೋಗ್ಯ ಚೆನ್ನಾಗಿರ್ತದೆ, ಆಸ್ಪತ್ರೆಗೆ ಹೋಗೋಂಥ ಅವಶ್ಯಕತೆ ಬರೋಲ್ಲ.
ಸೊ ಆರೋಗ್ಯ ಚೆನ್ನಾಗಿರುತ್ತೆ. <laughs> ಖಂಡಿತ.
ನೆ ನಿನ್ನೆ ಒಬ್ಬರು ನಮ್ಮ ಅಡಿಕೆ ವಿಡಿಯೋದಲ್ಲಿ ಹೇಳಿದ್ದಾರೆ, ಅದನ್ನು ಕೂಡ ಯೂಟ್ಯೂಬಲ್ಲಿ ಬರುತ್ತೆ, ಅದನ್ನು ನೋಡಿ.
ಹ್ಞೂ ಹ್ಞೂ
ಯಾಕೆ ಅಂತಂದರೆ ಆರೋಗ್ಯದ ಬಗ್ಗೆ ಮತ್ತೆ
ಯಾಕಂದರೆ ಇವತ್ತು ನಮ್ಮ ಎಲ್ಲ ಸಮಾಜದೊಳಗಡೆ ಹೆಂಗಾಗಿದೆ ಅಂತಂದರೆ ಎಜುಕೇಷನ್ನು ಮತ್ತು ಮೆಡಿಕಲ್ಲು ದುಡ್ಡು ಎಷ್ಟು ಸುರಿತಾವ್ರೆ ಅಂತಂತಂದರೆ ಎಜುಕೇಷನ್ನು ಏನು ಓದ್ದವರೆಲ್ಲ ಬುದ್ಧಿವಂತರು ಆಗಿಲ್ಲ.
ಕೋಟಿ ಕೋಟಿ.
ಇವತ್ತು ಓದ್ದವರೇ ನಮಗೆ ತಿಳುವಳಿಕೆ ಹೇಳ್ತಾ ಇಲ್ಲ.
ಹೌದು.
ಈಗ ಅವರೇನೆ ನಮ್ಮ ತಪ್ಪು ದಾರಿಗೆ ತತ್ತವ್ರೆ. ಯೂನಿವರ್ಸಿಟಿಗಳು, ಒಳ್ಳೊಳ್ಳೆ ವಿಶ್ವವಿದ್ಯಾಲಯಗಳು ಜನಕ್ಕೆ ರೈತರಿಗೆ ಹೇಳ್ಬೇಕಾದಂತಂದು ಹೇಳ್ತಾ ಇಲ್ಲ. ಅದನ್ನು ಬಿಟ್ಟು ಬೇರೆ ಹೇಳಿ ಕೆಮಿಕಲ್ ಮಾಡಿಸಿ ಅವ್ರನ್ನ ಹಾಳು ಮಾಡ್ತಾ ಇರೋರೇ ಅಧಿಕಾರಿಗಳು ಅಂತ ನನ್ನ ಭಾವನೆ. ಬಟ್ ತಪ್ಪೋ ಸರಿನೋ ಅದು ಬೇರೆ ವಿಚಾರ.
ಇಲ್ಲ, ಅವ್ರಿಗೆ ಗೊತ್ತಿರೋದನ್ನ ಅವ್ರು ಹೇಳ್ತಾರೆ.
ವಿದ್ಯಾವಂತರಾದಂಥವ್ರು ಯಾರು ಬುದ್ಧಿವಂತರಲ್ಲ. ಆದಷ್ಟು ನೀವು ನಮ್ಮ ಆರೋಗ್ಯ, ನಮ್ಮ ಸಮಾಜ ಹದಿನೈದು ಕಿಲೋಮೀಟ್ರ್ ವ್ಯಾಪ್ತಿಲಿ ನಮ್ಗೆ ಏನು ಸಿಗುತ್ತೆ ಅದನ್ನು ಉಪಯೋಗಿಸ್ಕೊಂಡು ನಾವು ಜಾಸ್ತಿ ದೂರಕ್ಕೆ ಆಸೆ ಪಡೋದು ಬೇಡ. ಈ ಕಾಶ್ಮೀರದಲ್ಲಿ ಆ್ಯಪಲ್ ಬೆಳೀತಾರೆ, ಅವ್ರು ಅಲ್ಲಿಂದ ಇಲ್ಲಿಗೆ ತರಬೇಕಾದ್ರೆ ಅದಕ್ಕೆ ಏನೇನು ಕೆಮಿಲ ಕೆಮಿಕಲ್ ಹಾಕ್ತಾರೆ, ಏನೇನು ಮಾಡ್ತಾರೆ ಅದೆಲ್ಲ ಗೊತ್ತಿರೋರಿಗೆ ನಮಗೆ ಗೊತ್ತೋದು.
ಒಳ್ಳೆ ವಿಚಾರ ಹೇಳ್ತವ್ರೆ.
ಇಲ್ಲಿ ನಾವೇನು ಆ್ಯಪಲ್ ತಿನ್ಬಿಟ್ರೆ ನಾವು ಭಾಳ ದೊಡ್ಡ ಮನುಷ್ಯ ಅಂತಾರೆ ಅಂತ ಕೆಲವರು ಪ್ರೆಸ್ಟೀಜಿಗೆ ತಿಂತಾರೆ ಆ್ಯಪಲ್ನ.
ಹೌದು.
ಇನ್ನು ಕೆಲವರು ಅದು ಏನು ಭಾಳ ದೊಡ್ಡ ಫ್ರೂಟ್ಸು, ಅದು ತಿಂದರೆ ಎಲ್ಲ ನಮಗೆ ಬಾಡಿ ಎಲ್ಲ ಚೆನ್ನಾಗಿ ಹೋಗ್ಬಿಡುತ್ತೆ.
ಈ one apple a day keeps a doctor away ಅಂತಾರೆ,
ಆದರೂ ಆ್ಯಪಲಲ್ಲಿ ಇರೋ ಅಂಥ ಕೆಮಿಕಲ್ಸು ಯಾವುದ್ರಲ್ಲೂ ಇಲ್ಲ ನನ್ನ ಪ್ರಕಾರ.
ಅದು ಉಲ್ಟಾಗಿದೆ ಇವಾಗ.
ದಯವಿಟ್ಟು ನೀವು ಹದಿನೈದು ಕಿಲೋಮೀಟ್ರ್ ವ್ಯಾಪ್ತಿಲಿ ಏನು ಸಿಗುತ್ತೆ ಅದನ್ನು ತಿನ್ನಿ, ಅದೇ ಆರೋಗ್ಯವಾಗಿರೋದು ನಮಗೆ.
ಹದಿನೈದು ಕಿಲೋಮೀಟ್ರಲ್ಲಿ ಅಂತಲ್ಲ, ನೀವು ಎಲ್ಲೇ ಬೆಳೆದಿರಲಿ, ಅದು ಎಷ್ಟೇ ದೂರದಲ್ಲಿರಲಿ, ಆರ್ಗಾನಿಕಲ್ಲಿ ಇದ್ದು ತಿನ್ನಿ ಅಷ್ಟೇ.
ತಿನ್ನಿ.
ಅದನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಸೊ ವೀಕ್ಷಕರೇ, ನಾನು ಕೊನೆಯದಾಗಿ ಹೇಳೋದಿಷ್ಟೇ, ನಾವು ಭೂಮಿ ತಾಯಿ ಉಳ್ಸಾಕ್ಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದ್ದೀರಿ.
ಕೆಮಿಕಲ್ ಮುಕ್ತ ಆಹಾರ.
ಸೊ ಇಲ್ಲಿ ಏನಕ್ಕೆ ವಿಡಿಯೋ ಮಾಡ್ತಾ ಇರೋದು ಅಂದರೆ, ಆಗದೇ ಇಲ್ಲ ಆಗದೇ ಇಲ್ಲ ಅಂತಾರೆ. ಸತೀಶ್ ಅವ್ರದ್ದು ಫಸ್ಟಿಂದ ಬೆಳೆದಿರೋದು, ಮುಂಚೆ ಮೂರು ವರ್ಷದ ಹಿಂದಿಂದು ವಿಡಿಯೋ ಇದೆ, ಅದನ್ನು ನೋಡ್ಬೋದು. ಚಿಕ್ಕದಿಂದ ಕೊನೆಗೆ ಗೊನೆ ಕಟ್ ಮಾಡಿ ವೇಯಿಂಗ್ ಸ್ಕೇಲ್ ಮೇಲೆ ಹಾಕಿರೋ ತನಕನೂ ವಿಡಿಯೋ ಇದೆ, ದಯವಿಟ್ಟು ಅದನ್ನು ನೋಡ್ಬೋದು. ಇಲ್ಲಿ ಒಂದು ಲಿಂಕ್ ಬರುತ್ತೆ ನೋಡಿ, ಅದನ್ನು ವಿಡಿಯೋ ವೀಕ್ಷಿಸಿ. ದಯವಿಟ್ಟು ಪೂರ್ಣ ವಿಡಿಯೋ ನೋಡಿ. ಫಸ್ಟೇನೆ ನೀವು ವಿಡಿಯೋ ನೋಡಿದಷ್ಟು ನಂಬರ್ ಇದೆ ಅಂತ ಫೋನ್ ಮಾಡಿದ್ರೆ ಮಾಹಿತಿ ಸಿಗಲ್ಲ. ವಿಡಿಯೋ ಮೋಡ ನೋಡಿ ಅರ್ಥ ಮಾಡ್ಕೊಳ್ಳಿ, ಸ್ಟೆಪ್ ಬೈ ಸ್ಟೆಪ್ ಫಾಲೋ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ನಮಸ್ತೆ.
ನಮಸ್ಕಾರ.